ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ಪಂಚಮಿ ಹಬ್ಬದ ವಿಶೇಷವಾಗಿ ನಾವು ಉಂಡೆ ಕಟ್ಟಾಕತ್ತೇನೆ ರೀ. ಇದು ಪುಟಾಣಿ ಹಿಟ್ಟು ರೀ, ಇದು ಒಂದು ಕೆ ಜಿ ಅಷ್ಟು ಪುಟಾಣಿ ಹಿಟ್ಟು ಹಾಕಿಸ್ಕೊಂಬಂದು ಸಾಣಿಸ್ಕೊಂಡೇನಿ ರೀ. ಈಗ ಇದಕ್ಕೆ ಒಂದು ಒಂದು ಕೆ ಜಿ ಆಗೋ ಹಿಟ್ಟಿಗೆ ಒಂದು ಕೆ ಜಿ ಮೇಲೆ ಒಂದು ಪಾವು ಕೆ ಜಿ ಆಗತ್ತೆ ರೀ. ಅಷ್ಟು ಬೆಲ್ಲ ಜಜ್ಜಿ ಹಾಕ್ಕೊಂಡೀನಿ. ಇದಕ್ಕೆ ಆಣ ತೊಗೋಬೇಕ್ರಿ. ಈಗ ಕಡಲೆ ಉಂಡೆ ಒಂದು ಸ್ವಲ್ಪ ಗಟ್ಟಿಯಾಗಿ ಕಟ್ಟಬೇಕಲ್ಲ, ಹಾಗಾಗಿ ಇದು ಎಷ್ಟು ಬೆಲ್ಲ ಎಷ್ಟು ಮುಳುಗ್ಬೇಕು ರೀ, ಮುಳುಗಷ್ಟು ನೀರು ಹಾಕಿ ಆಣ ಕಾಯಕ್ಕೆ ಇಡ್ತೀನಿ ರೀ ನಾನೀಗ. ನೋಡಿರಿ, ಬರ್ರಿ ಮಾಡೋಣ ಹೇಗಂತ ಹೆಂಗೆ ಹೆಂಗಂತ ಮಾಡೋದು. ನೀನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ, ಈಗ ಇದಕ್ಕೆ ಒಂದು ಗ್ಲಾಸ್ ಒಂದು ವಾಟದಾರ ಅಳತಿನಾರ ತೊಗೋರಿ, ಇಲ್ಲಾಂದ್ರೆ ಬಟ್ ಬೆಲ್ಲ ಮುಳುಗುವಷ್ಟು ನೀರು ಹಾಕ್ಬೇಕು, ಅಂದ್ರೆ ಕರೆಕ್ಟಾಗಿ ಆಣ ಬರ್ತೈತಿ. ಇದೇ ನೋಡಿರಿ, ಇದರಲ್ಲೇ ಇದು ಬೆಲ್ಲ ಎಷ್ಟು ಮುಳುಗುತ್ತೆ ನೋಡಿಕೊಂಡು ಇದೇ ನೋಡಿರಿ, ಇನ್ನೊಂದು ವಾಟ್ಗ ಹಾಕ್ತೀವಿ, ಅಂದ್ರೆ ಕರೆಕ್ಟ್ ನೋಡ್ರಲ್ಲದೆ ಬೆಲ್ಲ ಈ ಥರ ಮುಳುಗಬೇಕಿದೆಲ್ಲ. ಈಗ ಆಣ ಬರಾಕತೈತಿ ನೋಡ್ರಿ, ಎಲ್ಲ ಬೆಲ್ಲ ಎಲ್ಲ ಕರಗೈತಿ. ಈಗ ಆಣ ನೋಡ್ಬೇಕಂದ್ರೆ ಹಿಂಗೆ ಎತ್ತಬೇಕ್ರಿ ಒಂದು ಸ್ವಲ್ಪ. ನೋಡ್ರಿ, ಈಗ ಅಂಟು ಅಂಟು ಬರ್ಬೇಕದು, ಇಲ್ಲಾಂದ್ರೆ ಅದು ಗೊತ್ತಾಗ್ಲಿದ್ರೆ ಒಂದು ಗಂಗಳದ ನೀರು ತೊಗೊಂಡು ನೋಡ್ರಲ್ಲದೆ ಈ ಥರ ದುಂಡ್ಗಾಗಬೇಕು, ಅಂದ್ರೆ ಪರ್ಫೆಕ್ಟಾಗಿ ಆಣ ಬಂದೈತೆ ಅಂತ ಅರ್ಥ. ಈಗ ಒಂದು ಕೆ ಜಿ ಆಗೋ ಹಿಟ್ಟಿಗೆ ರೀ ನಾನು ಒಂದು ಪಾವು ಕೆ ಜಿ ಅಷ್ಟು ಶೇಂಗಾ ಕಾಳು ತೊಗೊಂಡಿನಿ, ಅವ್ನು ಹುರಿದು ಹಾಕ್ಕೊತೀನಿ ಇಷ್ಟನ್ನು. ಮತ್ತು ಎಳ್ಳು ಒಂದು ಪಾವು ಕೆ ಜಿ ಅಷ್ಟು ಎಳ್ಳು ಹುರಿದು ಇವನ್ನ ಹಾಕ್ಕೊತೀನಿ. ಮತ್ತು ಒಂದಿಷ್ಟು ಒಂದು ಕೊ ಒಂದು ದೊಡ್ಡ ಕೊಬ್ಬರಿ ಬಟ್ಲ ರೀ, ಒಣ ಕೊಬ್ಬರಿ ಬಟ್ಲ, ಅದನ್ನು ಹಾಕ್ಕೊತೀನಿ. ಮತ್ತು ಶುಂಠಿನ ಜಜ್ಜಿ ಇಟ್ಟಿದ್ದೀರಿ, ಒಂದು ದೊಡ್ಡ ಶುಂಠಿ ತೊಗೊಂಡು ಅದನ್ನು ಹಾಕ್ಕೊತೀನಿ. ಇದನ್ನೆಲ್ಲ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಬೇಕು ರೀ. ಮಿಕ್ಸ್ ಮಾಡಿಕೊಂಡು ಈಗ ಆಣ್ ಬರೋಷ್ಟ್ರೊಳಗೆ ನಾ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಲ್ರಿ. ಈ ಥರ ಮಿಕ್ಸ್ ಮಾಡಿ ನೋಡಿರಿ, ಎಲ್ಲ ಪೂರ್ತಿ ಹಿಟ್ಟೊಳಗೆಲ್ಲ ಬೆರಿಬೇಕು. ಇಷ್ಟು ಬೆರೆದು ಈ ಥರ ಬಗರಿ ಥರ ಮಾಡ್ಬೇಕ್ರಿ. ಅದು ಆಣ ಬಂದೈತೆ ಅಂತ ಗೊತ್ತಾತಂದ್ರೆ ಈಗ ಇದ್ರೊಳಗೆ ಹಾಕಕ್ಕೆ ಈ ಥರ ಮಾಡಿಡ್ಬೇಕು. ಈಗ ಆಣ ಬಂದೈತೆ ನೋಡ್ರಿ, ಇದ್ರಾಗ ಹಾಕ್ತೀನಿ. ಈಗ ನೋಡ್ರಿ, ಆಣ ಬರೋದು ನೋಡ್ರಿ, ಈ ಥರ ಎಳಿ ಬರ್ಬೇಕು ನೋಡ್ರಿ. ಅದೇ ಹಿಂಗೆ ದಣೇ ಬೀಳ್ತಿರ್ಬೇಕು, ಅಂದ್ರೆ ಆಣ ಪರ್ಫೆಕ್ಟಾಗಿ ಬಂದೈತೆ ಅಂತ ಅರ್ಥ. ಈಗ ನಾನು ಇದನ್ನು ಕೆಳಗೆ ಇಳ್ಕೊತೀನಿ. ಕೆಳಗೆ ಇಳ್ಕೊಂಡು ಒಂದು ಸಾಣ್ಗಿ ತೊಗೊಂಡು ಸೋಸ್ಕೊತೀನಿ ರೀ ಇದನ್ನು. ಅಂದ್ರೆ ಬೆಲ್ಲದಾಗ ಒಂದು ಸ್ವಲ್ಪ ಹೊಲಸು ಏನಾರ ಇತ್ತಂದ್ರೆ ಈ ಥರ ಸೋಸ್ಕೊಂಡು ಇಷ್ಟು ಹಾಕ್ಕೊತೀನಿ. ಈಗ ಎಮರ್ಜೆನ್ಸಿಗೆ ಇರಲಿ ಅಂತಂದೇಳಿ ಸ್ವಲ್ಪ ಅದ್ರೊಳಗೆ ಬೆಲ್ಲದೊಳಗೆ ನೀ ಡಬ್ರಿ ಒಳಗೆ ಅದೇ ಡಬ್ರಿ ಒಳಗೆ ನೀರು ಹಾಕಿ ಮತ್ತು ಒಂದು ಸ್ವಲ್ಪ ಕಾಯಕ್ಕೆ ಇಡ್ಬೇಕು ರೀ. ಈ ಚಮಚಲ್ಲೇ ಈ ಥರ ಹಿಂಗೆ ಉಂಡೆ ಮಾಡ್ಕೊತ ಹೋಗ್ಬೇಕು ಈ ಥರ.
ನೋಡ್ರಲ್ಲ, ಈ ಥರ ಬಿಡ ಕೈ ಬಿಡ್ಲಾರ್ದಂತಾಗ ಸ್ಲೋ ಆಗಿ ಈ ಥರ ಮಾಡ್ಕೊತ ಹೋಗ್ಬೇಕು. ನೋಡ್ರಿ, ಈ ಥರ ನಾದ್ಕೋಬೇಕು ಇಷ್ಟು. ಇದು ಯಾಕಂದ್ರೆ ಆಣ ಏರ್ ಬಂದಿತ್ತಂದ್ರೆ ಇದು ಕೈ ಹಿಡಿತೈತ್ರಿ. ಹಾಗಾಗಿ ಕರೆಕ್ಟಾಗಿ ಆಣ ಕರೆಕ್ಟಾಗಿ ಬಂತಂದ್ರೆ ಈ ಥರ ನಾದಿ ನಾದಿ ಇಟ್ಕೋಬೇಕು. ಅಂದ್ರೆ ಪಟ ಪಟ ಉಂಡೆ ಕಟ್ಟಕ್ಕೆ ಬರ್ತೈತಿ. ಅದು ಇದೆಲ್ಲ ಮತ್ತು ಆರಬಾರ್ದು ರೀ ಉಂಡೆ. ಇದು ಎಲ್ಲ ಇಟ್ಟಿಷ್ಟು ಈ ಥರ ಮುದ್ದೆ ಮಾಡಿಟ್ಕೊಂಡು ಈಗ ಒಂದು ಸೈಡ್ಲಿದ್ದ ಕಟ್ಕೊತ ಹೋಗ್ಬೇಕು. ನೋಡ್ರಲ್ಲಿ, ಈಗ ನಾನು ಈ ಥರ ನೋಡ್ರಲ್ಲ, ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಒಳಗೆ ಈ ಥರ ಉಂಡೆ ಕಟ್ಬೇಕು ನೋಡ್ರಿ. ಹ್ಞೂ ನೋಡಿರಿ, ಈ ಥರ ನಾವು ಸ್ವಲ್ಪ ಸಣ್ಣ ಸೈಜ್ ಆದ್ರೆ ಕಟ್ಬೋದು, ಇದಕ್ಕಿಂತ ಸ್ವಲ್ಪ ದೊಡ್ಡ ಮಾಡ್ಬೋದು. ನಾನು ಒಂದು ಮೀಡಿಯಮ್ದು ಮಾಡ್ತೀನಿ ನೋಡಿರಿ ಬಂಧುಗಳೇ. ಇಷ್ಟೊಂದು ಉಂಡೆ ಆಗಿ ನೋಡಿರಿ, ಒಂದು ಕೆ ಜಿ ಪುಟಾಣಿ ಹಿಟ್ಟಲ್ಲೇ ನೋಡಿರಿ. ಒಂದು ಸ್ವಲ್ಪ ಈಗ ಕಟ್ಟಿದ ತಕ್ಷಣ ಸ್ವಲ್ಪ ಮೆತ್ತಗಿರ್ತಾವೆ ರೀ. ಆಣ ಏರ್ ಬಂದಿರ್ತದಲ್ಲ, ಈಗ ಒಂದು ಹತ್ತು ನಿಮಿಷ ಬಿಟ್ರೆ ಎಷ್ಟು ಗಟ್ಟಿ ಹಾಕ ನೋಡಿರಿ. ಒಂದು ಸ್ವಲ್ಪ ಈಗ ಹಿಂಗೆ ಪ್ರೆಸ್ ಮಾಡಿದ್ರೆ ಮೆತ್ತಗದಾವು ನೋಡ್ರಿ. ಆರ್ದಾಗೆಲ್ಲ ಬಿರ್ಸಾಕವು. ಅತಿ ಜಾಸ್ತಿ ಆಣ ಏರ್ ತೊಗೊಂಡ್ರೆ ಏನಾಗತ್ತೆ ರೀ, ಕ ತಿನ್ನಾಕ ಬರಂಗಿಲ್ಲ, ಕಡಿಯೋಕೆ ಬರಂಗಿಲ್ಲ, ಆ ಥರ ಆಗುತ್ತೆ. ಹಂಗಾಗಿ ನಾನು ಸ್ವಲ್ಪ ನೀರು ಜಾಸ್ತಿ ಇಟ್ಟಿರ್ತೇನಲ್ಲ, ಈಗ ಕರೆಕ್ಟಾಗಿ ಒಂದು ಅದಕ್ಕೆ ಬಂದವ್ರು ನೋಡಿರಿ. ಇಷ್ಟೊಂದು ಉಂಡೆಗೆ ನೋಡಿರಿ, ಅದೇ ನೋಡಿರಿ ಕರೆಕ್ಟಾಗಿ ಆಣ ಬಂತಂತ ಕರೆಕ್ಟಾಗಿ ಉಂಡೆ ಆಗ್ತಾವೆ. ಇಲ್ಲಾಂದ್ರೆ ಅದು ಹಿಂಗೆ ಸೀಳೋದು ಮತ್ತು ಒಡೆಯೋದು ಉಂಡೆನ ಕರೆಕ್ಟಾಗಿ ಬರಂಗಿಲ್ಲ, ಅದು ಉಂಡೆ ಸೇಪ ಬರ ತಪ್ಪಿ ಹೋಗ್ಬಿಡ್ತೈತಿ. ಸ್ವಲ್ಪ ಆಣದ ಏನೇನು ಹೆಚ್ಚು ಕಡಿಮೆ ಬಂತಂದ್ರೆ ನೋಡಿರಿ. ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಈ ಥರ ನಾನು ಹೇಳಿದ ರೀತಿ ಒಳಗೆ ಒಮ್ಮೆ ಮಾಡಕ್ಕೆ ಬರ್ಲಾರ್ದಾರ ಈ ಥರ ಟ್ರೈ ಮಾಡಿ ನೋಡಿರಿ, ಖಂಡಿತ ಕರೆಕ್ಟಾಗಿ ಉಂಡೆ ಕಟ್ಟಕ್ಕೆ ಬರ್ತೈತಿ. ಒಂದಿಷ್ಟು ಜನಕ್ಕೆ ಉಂಡೆ ಕಟ್ಟಕ್ಕೆ ಬರ್ತಿರಂಗಿಲ್ಲ. ಈ ಥರ ನಾವೆಷ್ಟು ಬೆಲ್ಲ ತೊಗೊಂಡಿರ್ತೀವಲ್ಲ ರೀ, ಆ ಬೆಲ್ಲ ಮುಳುಗೋಷ್ಟು ಅಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಒಂದು ಎಡೆ ಒಂದು ಸ್ವಲ್ಪ ನಮ್ಗೆ ಏರ್ ಬೇಕಂದ್ರೆ, ಗಟ್ಟಿ ಬೇಕಂದ್ರೆ ಉಂಡೆ ಒಂದು ಸ್ವಲ್ಪ ಜಾಸ್ತಿಗೆ ಆಣ ಇಟ್ಕೋಬೇಕು ರೀ. ಏರ್ ತೊಗೋಬೇಕು ಆಣನ, ಇಲ್ಲಾಂದ್ರೆ ಕರೆಕ್ಟಾಗಿ ಮೀಡಿಯಮ್ ಒಂದು ಎಳೆ ಬಂದ್ರೆ ಸಾಕು ರೀ. ಈ ಥರ ಮಿದುವಾಗಿ ಉಂಡೆ ಬರ್ತವೆ. ಅಂದರೆ ಎಲ್ಲರಿಗೂ ತಿನ್ನಕ್ಕೆ ಬರ್ತವೆ. ಈಗಿನವ್ರಿಗೆ ಎಲ್ಲ ಗಟ್ಟಿ ಇರಂಗಿಲ್ಲ, ಅವಾಗ ಜಗ್ಗು ಗಟ್ಟಿ ಕಟ್ತಿದ್ರು, ಈಗಿನವ್ರಿಗೆ ಅಲ್ಲಿ ಗಟ್ಟಿ ಇರಂಗಿಲ್ಲ. ಹಂಗಾಗಿ ಜಾಸ್ತಿ ಗಟ್ಟಿ ಏನು ಕಟ್ಟಿಲ್ಲ ನಾನು, ಕರೆಕ್ಟಾಗಿ ಒಂದು ಒಂದು ಮೀಡಿಯಮ್ ಕಟ್ಟೀನಿ. ಕಡ್ಯಾಕೆ ಬಂದಿರ್ಬೇಕು ರೀ, ಅದಕ್ಕೆ ಕಟ್ಟೀನಿ ನೋಡಿರಿ. ನೋಡಿರಿ, ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿರಿ. ಧನ್ಯವಾದ.